ವಾರ್ತೆಗಳ ವಿವರ. ಹಾಸನದ ಜಿಲ್ಲಾಧಿಕಾರಿಗಳು ಸರ್ವಾಧಿಕಾರಿಯಂತೆ ವರ್ತಿಸ್ತಾ ಇದ್ದಾರೆ. ನನ್ನನ್ನ ಮಾತನಾಡಿಸಿದ್ದಕ್ಕೆ ಮುಸ್ಲಿಂ ಅಧಿಕಾರಿಗೆ ಕಡ್ಡಾಯ ರಜೆ ಶಿಕ್ಷೆಯನ್ನ ನೀಡಿದ್ದಾರೆ ಅಂತ ಹೇಳಿ ಜಿಲ್ಲಾಧಿಕಾರಿ ಕೆ ಎಸ್ ಲತಾ ಕುಮಾರಿ ಅವರ ವರ್ತನೆಯ ವಿರುದ್ಧ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಮತ್ತೊಮ್ಮೆ ಗರ್ಜಿಸಿದ್ದಾರೆ. ಮತ್ತೊಮ್ಮೆ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಇಂದು ಮಾತನಾಡಿರ್ತಕ್ಕಂಥ ಅವರು, ಜಿಲ್ಲಾಧಿಕಾರಿಗಳು ಸರ್ವಾಧಿಕಾರಿಯಂತೆ ವರ್ತಿಸ್ತಾ ಇದ್ದಾರೆ. ಈ ವಿಷಯವನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಗಂಭೀರವಾಗಿ ಪರಿಗಣಿಸಬೇಕು. ಇಲ್ಲ ಅಂತ ಅಂದ್ರೆ ಜನರೇ ಜಿಲ್ಲಾಧಿಕಾರಿಗಳನ್ನ ಸರಿ ಮಾಡ್ತಾರೆ. ಹಾಸನಾಂಬ ಜಾತ್ರೆಯಲ್ಲಿ ಎಡಿಆರ್ಒ ಸಂಶುದ್ದೀನ್ ನನ್ನೊಂದಿಗೆ ನಡೆದುಕೊಂಡು ಬಂದ್ರು ಅನ್ನೋ ಕಾರಣಕ್ಕೆ ಅವರನ್ನ ಕಡ್ಡಾಯ ರಜೆ ಮೇಲೆ ಕಳಿಸಿದ್ದಾರೆ. ಅಧಿಕಾರಿಗಳು ಶಾಸಕರೊಂದಿಗೆ ಮಾತನಾಡಬಾರ್ದ ಹಾಗಿದ್ರೆ ಪ್ರಾಮಾಣಿಕ ಅಧಿಕಾರಿಗಳನ್ನ ಶಿಕ್ಷಿಸುವ ಅಗತ್ಯವೇನಿದೆ? ಮುಸ್ಲಿಮರು ಕಾಂಗ್ರೆಸ್ಗೆ ಮತ ಹಾಕಿದ್ದಾರೆ, ಅದಕ್ಕೋಸ್ಕರನೇ ನೂರ ಮೂವತ್ತಾರು ಸೀಟ್ಗಳನ್ನ ಗೆದ್ದಿದೆ ಕಾಂಗ್ರೆಸ್. ಆದ್ರೆ ಈಗ ಅಧಿಕಾರಿಗಳಿಗೆ ಭದ್ರತೆ ಇಲ್ಲದಂತಾಗಿದೆ. ಮುಸ್ಲಿಂ ಸಮುದಾಯಕ್ಕೆ ಬಿಜೆಪಿ ಅವಧಿಯಲ್ಲೂ ಕೂಡ ನೆಮ್ಮದಿ ಇರಲಿಲ್ಲ, ಈಗ ಕಾಂಗ್ರೆಸ್ ಅವಧಿಯಲ್ಲೂ ಕೂಡ ಅದೇ ಪರಿಸ್ಥಿತಿ ಬಂದಿದೆ. ಮಹಾನಗರ ಪಾಲಿಕೆ ಆಯುಕ್ತರನ್ನ ಕಡ್ಡಾಯ ರಜೆಯ ಮೇಲೆ ಕಳಿಸಿರ್ತಕ್ಕಂಥದಕ್ಕೆ ಸ್ಪಷ್ಟವಾದ ಕಾರಣವನ್ನ ನೀಡಬೇಕು ಸರ್ಕಾರ. ಹದಿನೈದು ದಿನಗಳಿಂದ ಬಯೋಮೆಟ್ರಿಕ್ ವ್ಯವಸ್ಥೆ ಸ್ಥಗಿತಗೊಂಡಿದೆ. ಅಧಿಕಾರಿಗಳ ಕೊರತೆಯಿಂದಾಗಿ ಕಾರ್ಯವ್ಯಾಪ್ತಿಯಲ್ಲಿ ಎಲ್ಲವೂ ಕೂಡ ಅವ್ಯವಸ್ಥೆ ಉಂಟಾಗೋಗ್ಬಿಟ್ಟಿದೆ. ಈ ಜಿಲ್ಲಾಧಿಕಾರಿಗಳಿಗೆ ಹೆದರಿ ಯಾವುದೇ ಅಪರ ಜಿಲ್ಲಾಧಿಕಾರಿಗಳ ಹುದ್ದೆಗೆ ಯಾರೂ ಕೂಡ ಅಧಿಕಾರಿಗಳು ಬರ್ತಾ ಇಲ್ಲ. ಮಂಜುನಾಥ್ ಅಂತಕ್ಕಂಥವ್ರು ಒಬ್ಬರೇ ಹದಿನಾಲ್ಕು ಹುದ್ದೆಗಳ ಪ್ರಭಾರಿಯಾಗಿ ನಿರ್ವಹಿಸ್ತಾ ಇದ್ದಾರೆ. ಎಸಿ ಮಾರುತಿ ಹಾಗೂ ಅಬಕಾರಿ ಡಿಸಿ ಸಹ ವರ್ಗಾವಣೆ ಮಾಡಿಸ್ಕೊಂಡು ಹೋದ್ರು. ಡಿಸಿ ಬೈಕು ಸೈಕಲ್ಲು ಅಂತ ತಿರುಗಾಡೋದು ಬಿಟ್ಟು ಸರ್ಕಾರ ಕೊಟ್ಟು ಕಾರಿನಲ್ಲಿ ಓಡಾಡ್ಕೊಂಡು ಜನರ ಸಮಸ್ಯೆಯನ್ನ ಬಗೆಹರಿಸಬೇಕು. ಜಿಲ್ಲಾಧಿಕಾರಿಯ ದುರಂಕಾರಿ ವರ್ತನೆ ಮೀರ್ ಹೋಗ್ಬಿಟ್ಟಿದೆ. ಆಡಳಿತ ವ್ಯವಸ್ಥೆ ಮೇಲೆ ಜನ ವಿಶ್ವಾಸ ಕುಸಿತಾ ಇದೆ ಅಂತ ಹೇಳಿ ರೇವಣ್ಣ ಅವರು ತಮ್ಮ ಅಸಮಾಧಾನವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ.
ಎಲ್ಲ ನಮ್ಮ ಹಾಸನ್ ಇವತ್ತು ಕೇಳಿದರೆ ಅಲ್ಲಿ ಮೀಟಿಂಗಲ್ಲಿ ತಹಸೀಲ್ದಾರ್ ಆಫೀಸ್ಗೆ ಹೋಗಿದ್ದೆ, ಕೇಳಿದರೆ ಇಲ್ಲ ಸರ್ ರಜೆ ಹೋದ್ರು, ಒಂದು ತಿಂಗಳು ರಜೆ ಹೋಗ್ಯವ್ರೆ ಸರ್, ಬೇರೆ ಕಡೆ ಎಲ್ಲ ಆಫೀಸ್ಗೆ ಹಾಕ್ಕೊಳಕ್ಕೆ. ಅದೇನೋ ರೇವಣ್ಣರ ಜೊತೆ ಹೋಗ್ತಾ ಇದ್ರು, ಫೋಟೋ ಕಾಣ್ತಂತೆ ರೇವಣ್ಣರ ಜೊತೆ ಹಾಸನಾಂಬಕ್ಕೆ ಹೋದ್ವಲ್ಲ, ಆ ಬರುವಾಗ ಅವನು ಒಬ್ಬ, ನಾನು ಮಾಜಿ ಮಂತ್ರಿ, ಏನು ಇವೇನು ಡಿ ಸಿ ಏನಿದು ನನ್ನ ಜೊತೆ ಪೋ ಅಧಿಕಾರಿಗಳು ಬರಲೇಬಾರ್ದು ಅನ್ನೋದು ಏನೈತ್ರಿ. ಒಬ್ಬ ತಾಲೂಕಿನ ಎ ಡಿ ಎಲ್ ಆರ್ ಕರೆದೆ, ಏನೇ ಎಷ್ಟು ಮಾಡ್ತಾ ಇದೆಯಾ ಏನು ಅಂತ ಅಲ್ಲಿ ಕೇಳಿ ಅವ್ನು ಬಂದರೆ ಅವ್ರಿಗೆ ನೋಟಿಸ್ ಕೊಡೋದು, ಫೋಟೋ ಹೊಡಿಸ್ಕೋಬಾರ್ದಂತ. ಈ ಮಟ್ಟಕ್ಕೆ ಬಂದು ಹೋಯ್ತು ಈ ಜಿಲ್ಲಾಧಿಕಾರಿಗಳು. ಆಮೇಲೆ ಹಾಸನದಲ್ಲಿ ಲ್ಯಾಂಡ್ ಮಾಫಿಯಾ ಜೊತೆ ಎಷ್ಟು ಮುಂದಿನ ವಾರದಲ್ಲಿ ಹೇಳ್ತೀನಿ, ರೆವಿನ್ಯೂ ಡಿಪಾರ್ಟ್ಮೆಂಟು ಅಧಿಕಾರಿಗಳು ಸೇರಿ ಲ್ಯಾಂಡ್ ಮಾಫಿಯಾ ಜೊತೆ ಲೂಟಿ ನಡೀತಾ ಇದೆ ಹಾಸನದಲ್ಲಿ. ಲೂಟಿ ಅದ್ರ ಬಗ್ಗೆ ಜಿಲ್ಲಾಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತ್ಬಿಟ್ಟವ್ರೆ. ನಿಮ್ಮ ಮೋಟ್ರ್ ಸೈಕಲ್ನಾಗೆಲ್ಲ ಲ್ಯಾಂಡ್ ಮಾಫಿಯಾದ ಕಡೆ ತಿರುಗಿಸಿ ಮೋಟ್ರ್ ಸೈಕಲ್ಲು ಬೈಸ್ಕಲ್ಲು ಎಲ್ಲ ಒಂದು ಸ್ವಲ್ಪ ಮಲ್ಲಿ ಒಂದು ಸ್ವಲ್ಪ ದಿನ ಇಡಿ. ಕಾರ್ ಕೊಟ್ಟಿಲ್ವ ನಿಮಗೆ ಸರ್ಕಾರ?
ಕಾರ್ ಕೊಟ್ಟಿಲ್ವೇನ್ರಿ? ಆಮೇಲೆ ಅಧಿಕಾರಿಗಳನ್ನ ಎದುರಿಸೋದಾದ್ರೆ ಒಂದಲ್ಲ ಒಂದಿನ ತಗಲಾಕತ್ತೀರಿ, ಹುಷಾರಾಗಿರಿ. ನಿಮ್ ಎದುರಿಸೋದು, ಬೈಯೋದು, ಅಧಿಕಾರಿಗಳನ್ನ ಏಕೋಚನದಲ್ಲೆಲ್ಲ ಬೈಯೋದು ಬಿಡಕ್ಕೆ ಹೇಳಿ ಒಂದ್ ಸ್ವಲ್ಪ. ಅಧಿಕಾರಿಗಳು ಎಮ್ ಎಲ್ ಎ ಜೊತೆ ಹೋದ್ರೆ ನೀನ್ ಯಾಕೆ ಬಂದೆ ಅಂತ ಹಾಕಿ ಹೋಗಿ ಅಂತಾರೆ. ಯಾರಾದ್ರೂ ಎಮ್ ಎಲ್ ಎ ಜೊತೆ ಏನಾದ್ರು ಅಧಿಕಾರಿ ಬಂದ್ರೆ ಏ ಆಚೆಗೆ ಹೋಗು ಅಂತಾರೆ. ಎಮ್ ಎಲ್ ಎ ಜೊತೆ ಹೋದಾಗ ಯಾಕೆ? ಅಧಿಕಾರಿಗಳಿಗೆ ಗೌರವ ಕೊಡೋದು ಕಲಿಬೇಕು ಜಿಲ್ಲಾಧಿಕಾರಿಗಳೇ. ಕಂದಾಯ ಸಚಿವರೇ, ನಿಮ್ಮ ಇಲಾಖೆಯ.